Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಅವರ ವರ್ತನೆಯಿಂದ ನೀವು ಅವರನ್ನು ಗುರುತು ಹಚ್ಚುವಿರಿ. ಪ್ರಿಯರೇ, ಇಂದಿನ ವಾಚನದಲ್ಲಿ ಬೆಟ್ಟದ ಮೇಲಿನ ಬೋಧೆಯಲ್ಲಿ ತಮ್ಮ ಶಿಷ್ಯರಿಗೆ ಮತ್ತು ಜನರಿಗೆ ಸುಳ್ಳು ಪ್ರವಾದಿಗಳ ಬಗ್ಗೆ ಎಚ್ಚರಿಕೆಯಿಂದಿರಲು ಯೇಸುಸ್ವಾಮಿ ಕರೆ ನೀಡ್ತಾರೆ. ಕಾರಣ, ವಂಚಿಸುವ ದುರಾತ್ಮ, ಶುಭ ಸಂದೇಶದಿಂದ ಬೇರ್ಪಡಿಸುವ ಆತ್ಮ ಬರ್ತಾರೆ, ನೀವು ಜಾಗೃತಿಯಾಗಿರಿ. ಕುರಿಯಂತೆ ನಟಿಸುವ ವರ್ತಿಸುವ ತೋಳ ಮತ್ತು ಈ ತೋಳದ ಕೈಗೆ ಸಿಕ್ಕಿ ಹಾಕಿಕೊಂಡಿರುವ ಕುರಿಯ ಅವಸ್ಥೆ ಹೇಗಿರುತ್ತೋ ಅದೇ ರೀತಿಯಲ್ಲಿ ಆತ್ಮನಷ್ಟವಾಗುವ ಸಂದರ್ಭಗಳಿವೆ ಮತ್ತು ಇದೀಗಾಗಲೇ ಇದು ತಲೆದೋರ್ತಾ ಇದೆ ಎಂಬುದಾಗಿ ಯೇಸು ಸ್ವಾಮಿ ಎಚ್ಚರಿಕೆ ಅಂದು ಕೊಟ್ಟಿದ್ದರು. ಇವತ್ತು ಅದು ನಡೀತಾ ಇದೆ. ಪ್ರಿಯರೇ, ಅವರ ಹೃದಯ ಕೇಡಿನಿಂದ, ಪಾಯ್ಸನಿಂದ ತುಂಬಿರುತ್ತೆ. ಇಲ್ಲಿ ಯೇಸು ಸ್ವಾಮಿ ಅವರ ವರ್ತನೆ ಮತ್ತು ನಡತೆಯಿಂದ ಅವರನ್ನು ನಾವು ಗುರುತು ಹಚ್ಚಬೇಕೆಂದು ತಿಳಿಸುತ್ತಾರೆ. ಅನೇಕ ಸಲ ಅವರು ಮಾ ಅವರ ಮಾತುಗಳಿಗೆ, ಪ್ರೀಚಿಂಗ್ಗೆ, ಅವರ ಹೆಸರು, ಬಿರುದು, ಫೇಮಸ್ ವ್ಯಕ್ತಿ, ಅವರಲ್ಲಿರುವ ಗಿಫ್ಟ್, ವರಪ್ರಸಾದಗಳನ್ನು ನೋಡಿ ನಾವು ಮಾರು ಹೋಗ್ತೇವೆ, ಅವರ ಹಿಂದೆ ನಾವು ಓಡ್ತೇವೆ. ಆದರೆ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಅವರ ವರ್ತನೆ ಹೇಗಿದೆ, ಅವರ ಲೈಫ್ ಸ್ಟೈಲ್ ಹೇಗಿದೆ, ಕ್ಯಾರೆಕ್ಟರ್ ಹೇಗಿದೆ, ಅವರ ಇನ್ಫ್ಲೂಯೆನ್ಸ್ ಯಾರ ಕಡೆಗೆ ಅವರು ತೋರಿಸ್ತಾ ಇದ್ದಾರೆ, ಯೇಸು ಕಡೆಗೆನಾ ತಮ್ಮ ಸೆಲ್ಫ್ ಕಡೆಗೆನಾ ಎಂದು ನಾವು ತಿಳಿದಿರಬೇಕು. ನಮಗೆ ತಿಳಿಯದೆ ಹೋದರೆ ನಾವು ಟ್ರ್ಯಾಪ್ ಅಥವಾ ಸಿಕ್ಕಿ ಹಾಕಿಕೊಳ್ತೇವೆ. ತೋಳ ಯಾವತ್ತಿದ್ದರೂ ಬಯಸೋದು ಕುರಿಯ ಮಾಂಸ, ತನ್ನ ಹೊಟ್ಟೆ ಮಾತ್ರ ಅದು ತುಂಬಲು ನೋಡುವಂತೆ ಇಂಥ ಅನೇಕ ಸುಳ್ಳು ಪ್ರವಾದಿಗಳ ಮುಖ್ಯ ಉದ್ದೇಶ ಹಣಗಳಿಕೆ, ಫೇಮಸ್ ಆಗಿರೋದಾಗಿದೆ, ತಮ್ಮ ಕಡೆಗೆ ಆಗಿರುತ್ತೆ. ಇಲ್ಲಿ ಯೇಸು ಸ್ವಾಮಿ ಮರದ ಗುಣವನ್ನು ಅದರ ಹಣ್ಣಿನಿಂದ ಗುರುತಿಸಬಹುದು. ಒಳ್ಳೆ ಮರ ಒಳ್ಳೆ ಫಲ ಕೊಡುತ್ತೆ, ಕೆಟ್ಟ ಮರ ಕೆಟ್ಟ ಹಣ್ಣನ್ನು ಕೊಡುತ್ತೆ ಎಂಬಂತೆ ಯಾವ ಪ್ರವಾದಿ ದೇವರ ಆತ್ಮನ ಪ್ರೇರಣೆಯಂತೆ ಮನುಷ್ಯನಾಗಿ ಬಂದ ಏಸು ಕ್ರಿಸ್ತರನ್ನು ಒಪ್ಪಿಕೊಳ್ಳುತ್ತೋ ಒಪ್ಪಿಕೊಳ್ಳುವ ಆತ್ಮ ಒಳ್ಳೆಯ ಪ್ರವಾದಿಯಾಗಿದ್ದಾರೆ. ಕೇವಲ ಯೇಸು ಒಳ್ಳೆ ಪ್ರವಾದಿ, ಒಳ್ಳೆಯ ಮಾದರಿ, ಅದ್ಭುತ ಸ್ವರೂಪಿ, ನಜರೇತಿನ ಯೇಸು ಎಂದು ಒಪ್ಪಿಕೊಂಡರೆ ಸಾಲದು. ಯೇಸು ಕ್ರಿಸ್ತ ದೇವರ ಪುತ್ರ, ಲೋಕೋದ್ಧಾರಕ್ಕಾಗಿ ಶಿಲುಬೆಯ ಮರಣವನ್ನೇ ಅನುಭವಿಸಿ ಮೂರನೆಯ ದಿನ ಪುನರುತ್ಥಾನರಾದರು ಎಂದು ಒಪ್ಪಿಕೊಳ್ಳುವ ಆತ್ಮ, ದೈವ ಪ್ರೇರಿತವಾದ ಆತ್ಮ ಒಳ್ಳೆಯ ಮರವಾಗಿದೆ. ಕ್ರಿಸ್ತ ಯೇಸುವನ್ನು ದೇವರ ಪುತ್ರ, ಲೋಕೋದ್ಧಾರಕನೆಂದು ಒಪ್ಪಿಕೊಳ್ಳದ ಆತ್ಮ ಕ್ರಿಸ್ತ ವಿರೋಧಿ ಅಥವಾ ಸುಳ್ಳು ಪ್ರವಾದಿಯಾಗಿದ್ದಾನೆ. ಆತನು ಕ್ರಿಸ್ತ ಯೇಸುವನ್ನು ತೋರಿಸಲ್ಲ, ಬದಲಾಗಿ ತನ್ನನ್ನೇ ತಾನು ತನ್ನನ್ನೇ ತೋರಿಸಿಕೊಳ್ತಾನೆ. ಪ್ರಿಯರೇ, ಇವತ್ತು ಅನೇಕರು ಸುಳ್ಳು ಪ್ರವಾದಿಗಳ ಕೈಗೆ ಸಿಲುಕಿ ನಿತ್ಯ ಜೀವವನ್ನು ನಷ್ಟಪಡಿಸುವಾಗ ನಾವೆಲ್ಲರೂ ಜ್ಞಾನ ವಿವೇಚನೆಯ ಆತ್ಮಕ್ಕಾಗಿ ಪ್ರಾರ್ಥಿಸೋಣ. ಜ್ಞಾನ ವಿವೇಚನೆ ಉಳ್ಳವರಾಗಿ ಯೇಸು ಕ್ರಿಸ್ತರ ಶುಭ ಸಂದೇಶವನ್ನು ಸಾರೋಣ. ಅನೇಕರನ್ನು ವಂಚಿಸುವ ಆತ್ಮನಿಂದ ರಕ್ಷಿಸುವ ಕಾರ್ಯದಲ್ಲಿ ಪವಿತ್ರಾತ್ಮರೊಂದಿಗೆ ಕೈ ಜೋಡಿಸೋಣ. ಆಮೇನ್. Praise the Lord.